ರಾಜಕೀಯದ ವಿಚಾರ ನಾವು ಇನ್ನು ಎರಡು ಮೂರು ದಿವಸ ಕಳೆದ ಮೇಲೆ ನಾನು ಒಂದು ಪತ್ರಿಕಾ ಮೀ ಪ್ರೆಸ್ ಮೀಟೇ ಮಾಡ್ತೀನಿ.
ಸರಿ ಎಲ್ಲ ವಿಚಾರಗಳು ಹಂಚ್ಕೊಂತ
ಆಗ ನಾನು ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ತಿಳಿಸ್ತೀನಿ. ಮತ್ತು ನಾಡಿನ ಮಹಾಜನತೆಗೆ ಈ ಒಂದು ದಸರಾ ಹಬ್ಬದ ಆಯುಧ ಪೂಜೆ ದಿವಸ ಎಲ್ಲರಿಗೂ ಶುಭವನ್ನು ಕೋರುತ್ತಾ, ನಾನಿವತ್ತು ನಮ್ಮ ಎಸ್ ಎಂ ಮುನಿಯಪ್ಪನವರು ಮಾಜಿ ಶಾಸಕರು ಸ್ವಲ್ಪ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿದ್ದು ಮನೆಗೆ ಬಂದಿದ್ದರು. ಅವರ ಆರೋಗ್ಯವನ್ನು ವಿಚಾರಿಸಿಕೊಂಡು ಅವರಿಗೆ ಒಳ್ಳೆಯದಾಗಲಿ, ಅವ್ರಿಗೆ ಇನ್ನೂ ಹೆಚ್ಚು ಆಯಸ್ಸು ಆರೋಗ್ಯ ಸಿಗಲಿ ಇರಲಿ ಅಂತ ಅಪೇಕ್ಷೆ ಪಟ್ಟು ಈ ಮನೆಗೆ ಬಂದಿದ್ದೀನಿ. ಇಷ್ಟನ್ನು ನಾನು ನಾನು ತಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಮಾಜಿ ಶಾಸಕರು ಯಾವ ರೀತಿ
ನಮ್ಮ ಅವರಿನ ಒಡನಾಟ ಸುಮಾರು ಇಪ್ಪತ್ತು ವರ್ಷಗಳು ಕಳೆದಿದೆ. ಅವರು ಹಿಂದೆ ಶಾಸಕರಾಗಿದ್ದು ಒಳ್ಳೆ ರಾಜ್ಯದಲ್ಲಿ ಗೌರವಾನ್ವಿತ ಶಾಸಕರು ಅನ್ನೋ ಒಂದು ಪ್ರ ಒಂದು ಅವಿ ಬಿರುದನ್ನು ಪಡೆದಿರ್ತಕ್ಕಂಥವ್ರು. ಅವರು ನಾವು ಒಟ್ಟಿಗೆ ಪಕ್ಷದ ಕೆಲಸವನ್ನು ಇದುವರೆಗೂ ಮಾಡ್ಕೊಂಡ್ಬಂದಿದ್ದೀವಿ, ಇನ್ನು ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ. ಒಂದು ರೀತಿಯ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಸಹಕಾರ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಪಾಪ ಎರಡು ಸಾವಿರದ ಎಂಟರಲ್ಲಿ ಅವರು ದೆಹಲಿಗೆ ಬಂದು ಅವತ್ತು chikkaballapura ರಿಸರ್ವೇಷನ್ ಬದಲಾವಣೆಯಾಗಿ ಡಿಲಿಮಿಟೇಷನ್ನಲ್ಲಿ ಜನರಲ್ ಕ್ಷೇತ್ರ ಆಯಿತು. ಅವತ್ತಿನ ದಿವಸ ಭಾಳ ಇಂಟ್ರೆಸ್ಟ್ ತೊಗೊಂಡು ದೆಹಲಿಯಲ್ಲಿ ಪೃಥ್ವಿರಾಜ್ ಚೌಹಾಣ್ ಅವ್ರ ಮನೆಗೆ ಬಂದು ಇವರು ಮತ್ತು ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರೆಲ್ಲ ಸೇರಿ ನನಗೆ ಈ ಕ್ಷೇತ್ರಕ್ಕೆ ಅಸೆಂಬ್ಲಿ ಟಿಕೆಟನ್ನು ಸಹ ಕೊಡಿಸ್ಕೊಟ್ಟಿದ್ರು ಎಸ್ ಎಂ ಮುನಿಯಪ್ಪನವರು. ನಂತರ ನಾವು ಅಲ್ಲಿಂದ ಬೆಂಗಳೂರಿಗೆ ಬಂದಮೇಲೆ ಕೆಲವರು ಬೇರೆಯವರು ಬೇರೆ ಬೇರೆ ಮಾನದಂಡಗಳನ್ನ ಉಪಯೋಗಿಸ್ಕೊಂಡು ಬದಲಾವಣೆ ಆಯಿತು. ಆದರೂ ಸಹ ಅವತ್ತಿನಿಂದ ಇವತ್ತುವರೆಗೂ ನಾವು ಅದೇ ಬಾಂಧವ್ಯ, ಅದೇ ಪ್ರೀತಿ, ವಿಶ್ವಾಸ, ಗೌರವದಲ್ಲಿ ಮುಂದುವರ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಈ
ಈಗ ರಾಜ ಪಕ್ಷದ ಅಭಿವೃದ್ಧಿಗೂ ನಾವೆಲ್ಲ ಶ್ರಮಿಸ್ಬೇಕು. ಬರೋ ಚುನಾವಣೆಗಳಲ್ಲೆಲ್ಲ ನಾವು ಗೆಲ್ಲೋದಕ್ಕೆ ಏನೇನು ಕಸರತ್ತು ಮಾಡಬೇಕು ಅದನ್ನೆಲ್ಲ ಮಾಡತಕ್ಕಂಥ ಕೆಲಸ ಶುರು ಮಾಡಿಕೊಳ್ತೀವಿ.
Thank you sir.
Shankara
Jagadish ಅಲ್ಲಿಗೆ ಹೋಗಿ.
ತಿಂದೆ ತಿಂದೆ
ಬಾ
ತಿಂದೆ.
ಪ್ಯಾನ್ ಮಾಡ್ಕೊ,
ತಿಂದೆ ಇದು
ಪ್ಯಾನ್ ಮಾಡ್ಕೊ. ರಾಮಂಜ
ರಾಮಂಜ ಮತ್ತೆ
అన్న ముందరికిడప్ప అన్నని.
ಮನೆಯಲ್ಲಿ ಅತ್ತೆ ಮನೆ.
ಅಣ್ಣ, ಒಂದು ನಿಮಿಷ ಹಾಗೆ.
ಹಾಂ, ನಾನು ಪಲಾವ್ ಎಲ್ಲ ತಿಂದೆ. ಹ್ಞೂ.
ಇದು ಒಂದು ಫೋಟೋ ತೆಗಿತೀನಿ.
ಇರು.
ಆಗ ಈ ಡಿಸ್ಚಾರ್ಜ್ ಮಾಡಿ ಅಂತ ಹೇಳಿದ್ರು. ಮಾಡ್ಕೊಂಡು ಬಂದ್ವಿ. ದಾರಿಯಲ್ಲಿ ಬರುವಾಗ ಎರಡು ಸಲ.
ಬೈಕ್ ಇಲ್ಲೇ ಬಂದಿದೆ, ಅಲ್ಲೇ ಬರೋಣ ಅಂತ.
ಇಲ್ಲ ಅಣ್ಣ, ನಾನು ಇಲ್ಲೊಂದು ಗಾರ್ಮೆಂಟ್ ಮಾಡುತ್ತೆ, ಅಲ್ಲಿ ಕರ್ಕೊಂಡು ಹೋಗೋಣ, ಅಲ್ಲಿ ಬೇರೆ ಪ್ಲಾನ್ ಮಾಡಿದ್ದೀನಿ.
ಇನ್ನೊಂದು ವಿಶೇಷ ಅಂದ್ರೆ ಕೈಯಲ್ಲಿ ವಾಚ್ ಇಲ್ಲ, ಕೈಯಲ್ಲಿ ವಾಚ್ ಇಲ್ಲ, ಬಟ್ ಕೈ ಮಾತ್ರ ಪರ್ಫೆಕ್ಟ್ ಆಗಿ ಸ್ಟ್ಯಾಂಡ್ ಮಾಡ್ತಾನೆ.
ಅವನು ನಾಲ್ಕು ದಿವಸದಿಂದ ಕಾಯ್ತಾ ಇದ್ದಾನೆ ನಿನ್ಗೆ ಗಾರ್ಲ್ಯಾಂಡ್ ಮಾಡಕ್ಕೆ.
ಕಾಪಿನ ಸಾಲೆ ಕಾಪಿನ ఈయన ఊరుకున్నావా? ಬಂದಿದ್ರು ಹಾಸ್ಪಿಟ್ಲ್ ಹತ್ರ.
ಎಲ್ಲಿ ಎಮ್ ಎಸ್
ಹ್ಞೂ.
ಅಧ್ಯಕ್ಷ ಅಧ್ಯಕ್ಷ.
ಹೋಗಿದ್ದೆ ನಾವು. ಚಿಲ್ಲತ್ ಬಂದ್ಬಿಡ್ತು. ಏ, ನಾನು ಏನು ಬಂದಂಗಿದೆ ನೋಡೋಣ ಅಂತ.
ಪ್ರಕಾಶ್.
భయ బీಳ್ತಾರೆ.
ಹ್ಮ್.